ಸ್ನೇಹಿತರೆ, vismaya jagatthiನ ವಿಶೇಷ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾನೀಗ ತಾಳ್ಮೆಯ ಕುರಿತು ಜೀವನ ಪಾಠವೊಂದನ್ನು ನಿಮ್ಮ ಮುಂದೆ ಹೇಳಲು ಬಯಸ್ತೇನೆ. ನೀವು ಹೊಸದಾಗಿ ನಮ್ಮ ವಿಡಿಯೋ ನೋಡುವವರಾದರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳು ನಿಮ್ಮನ್ನು ತಕ್ಷಣ ತಲುಪುವುದಕ್ಕಾಗಿ ಬೆಲ್ ಬಟನ್ ಒತ್ತಿ ಸಹಕರಿಸಿ. ಪ್ರಖ್ಯಾತ ಸೂಫಿ ಸಂತರಾದ ಶೇಖ್ ಅಬುಲ್ ಹಸನ್ ಅವರನ್ನು ಜನರು ತುಂಬ ಹೊಗಳ್ತಿದ್ರು. ಇದನ್ನು ಕೇಳಿಸಿಕೊಂಡ ಯುವ ದರ್ವೇಶಿಯೊಬ್ಬನಿಗೆ ಅವರನ್ನು ಭೇಟಿಯಾಗುವ ಆಸೆ ಆಯಿತು. ಆ ಆಸೆ ದೊಡ್ಡದಾಗಿ ಹೆಮ್ಮರವಾಯಿತು. ಒಂದು ದಿನ ಆತ ತನ್ನ ಆಸೆಯನ್ನು ಪೂರೈಸಿಕೊಳ್ಳಲು ಪೂರ್ವ ಪ್ರಾಂತ್ಯದ ಕಡೆಗಿನ ಸಾಹಸಮಯವಾದ ಸುದೀರ್ಘ ಪ್ರಯಾಣಕ್ಕೆ ಸಜ್ಜಾದನು. ಪೂರ್ವ ಪ್ರಾಂತ್ಯದ ಕಡೆಗಿನ ಪ್ರಯಾಣ ಅಷ್ಟು ಸುಲಭ ಆಗಿರಲಿಲ್ಲ. ಅದೊಂದು ದುರ್ಗಮ ಹಾದಿಯಾಗಿತ್ತು. ಕಲ್ಲು ಮುಳ್ಳು ಮತ್ತು ಬೆಟ್ಟದ ಹಾದಿಯಾಗಿತ್ತು. ಹಲವು ದಿನಗಳ ಕಾಲ ಪ್ರಯಾಣಿಸಬೇಕಾಗಿತ್ತು ಕೂಡ. ಈ ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳದ ದರ್ವೇಶಿ ಆ ಶೇಖರನ್ನು, ಅಬುಲ್ ಹಸನ್ ಅವರನ್ನು ಕಾಣುವುದಕ್ಕಾಗಿ ಯಾತ್ರೆ ಹೊರಟೇ ಬಿಟ್ಟನು. ಹಲವು ದಿನಗಳ ಬಳಿಕ ಶೇಖ್ ಅಬುಲ್ ಹಸನ್ ಅವರಿದ್ದ ಪಟ್ಟಣವನ್ನು ಈ ದರ್ವೇಶಿ ತಲುಪಿದನು. ಆದರೆ ಆ ಜನನಿಬಿಡ ಪಟ್ಟಣದಲ್ಲಿ ಶೇಖರ ಇರುವಿಕೆಯನ್ನು ಪತ್ತೆ ಹಚ್ಚುವುದು ಹೇಗೆ? ಅಷ್ಟು ದೂರದಿಂದ ಇಲ್ಲಿಯವರೆಗೂ ಪ್ರಯಾಣಿಸಿ ಬಂದವನಿಗೆ ಅದೇನು ದೊಡ್ಡದಲ್ಲ ಬಿಡಿ. ಆ ಯುವ ದರ್ವೇಶಿ ಪಟ್ಟಣದ ಗಲ್ಲಿಗಲ್ಲಿಗಳಲ್ಲಿ ಸುತ್ತಾಡಿ ಕೊನೆಗೂ ಶೇಖರ ಮನೆಯನ್ನು ಕಂಡುಹಿಡಿದನು. ಆ ಮನೆಯನ್ನು ನೋಡಿದೊಡನೆ ದರ್ವೇಶಿಗೆ ರೋಮಾಂಚನವಾಯಿತು. ಬಾಗಿಲು ಬಡಿಯುತ್ತಿದ್ದಂತೆ ಎದೆಗುಟ್ಟತೊಡಗಿತು. ಬಾಗಿಲು ಬಡಿದು ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಕಾದನು. ಯಾರು? ಒಳಗಿನಿಂದ ಹೆಂಗಸರೊಬ್ಬರು ವಿಚಾರಿಸಿದರು. ನಾನು ತಲಗಾಣದಿಂದ ಬಹಳ ಕಷ್ಟಪಟ್ಟು ಇಲ್ಲಿಗೆ ಬಂದಿದ್ದೇನೆ. ಶೇಖ್ ಅಬುಲ್ ಹಸನ್ ರವರನ್ನು ನನಗೆ ನೋಡಬಹುದಾ ಅಂತ ಆ ದರ್ವೇಶಿ ಮಹಿಳೆಯಲ್ಲಿ ಕೇಳ್ತಾರೆ. ಆಗ ಮಹಿಳೆ, ನೀನು ಶತಮೂರ್ಖನಿರಬೇಕು, ಇಲ್ಲದಿದ್ದರೆ ದೇವರೇ ಉಪೇಕ್ಷಿಸಿರುವ ಈ ಶಾಪಗ್ರಸ್ತ ಊರಿಗೆ ಅಷ್ಟು ದೂರದಿಂದ ನೀನು ಬರ್ತಿರಲಿಲ್ಲ, ಅದು ಈ ವ್ಯಕ್ತಿಯನ್ನು ನೋಡಲಿಕ್ಕೆ. ಹೀಗೆ ಸಮಯವನ್ನು ಹಾಳು ಮಾಡುವುದಕ್ಕಿಂತ ನಿನಗೆ ಬೇರೆ ಯಾವ ಒಳ್ಳೆಯ ಕೆಲಸ ಇಲ್ವಾ ಎಂದು ಆ ಹೆಂಗಸು ಒಂದೇ ಸಮನೆ ಆ ಬಂದ ದರ್ವೇಶಿಯನ್ನು ಬೈಯತೊಡಗಿತು. ನಿನ್ನ ತಲೆಯಲ್ಲೇನು ಸೆಗಣಿ ಇದೆಯಾ, ಅಥವಾ ನಿನ್ನನ್ನು ಪಿಶಾಚಿ ದಾರಿ ತಪ್ಪಿಸಿರಬಹುದಾ ಅಂತ ಆ ಮಹಿಳೆ ನಿರಂತರವಾಗಿ ಆ ದರ್ವೇಶಿಯನ್ನು ಬೈಯಲಿಕ್ಕೆ ಸ್ಟಾರ್ಟ್ ಮಾಡಿತು. ದರ್ವೇಶಿ ಹಾಗೂ ಶೇಖರನ್ನು ಮನಸ್ಸೋ ಇಚ್ಛೆ ಆ ಹೆಂಗಸು ಬೈದಿತು ಮತ್ತು there Abul ಹಸನ್ರವರನ್ನು ಭೇಟಿಯಾಗದಂತೆ ದರ್ವೇಶಿಯನ್ನು ಆ ಹೆಂಗಸು ತಡೆಯಿತು.
ಅದೇನೇ ಇರಲಿ, ಶೇಖರನ್ನು ಭೇಟಿಯಾಗಬೇಕಾದ್ರೆ ಎಲ್ಲಿಗೆ ಹೋಗಬೇಕು, ಈಗ ನೀವು ಅಷ್ಟು ಹೇಳಿದರೆ ಸಾಕು ಅಂತ ದರ್ವೇಶಿ ಆ ಮಹಿಳೆ ಹತ್ರ ವಿನಂತಿಸ್ತಾರೆ. ಆ ಹೊತ್ತಿಗೆ ನಿಜವಾಗಿಯೂ ದರ್ವೇಶಿ ಅಕ್ಷರಶಃ ಕಣ್ಣೀರಾಗಿದ್ದರು. ಯಾಕಂದರೆ ತುಂಬ ದೂರದಿಂದ ಶೇಖರನ್ನು ಭೇಟಿಯಾಗಲಿಕ್ಕೆ ಬಂದಿದ್ರಲ್ಲ, ಇವಾಗಂತೂ ಖಂಡಿತ ನನಗೆ ಭೇಟಿಯಾಗಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವ ಭಾವನೆಯಿಂದ, ಬೇಸರದಿಂದ ಅವರ ಅವರ ಕಣ್ಣಲ್ಲಿ ಕಣ್ಣೀರು ಬಂದಿತ್ತು. ಮೂರ್ಖರನ್ನು ಮರಳು ಮಾಡಿ ವಂಚಿಸ್ತಿರುವ ಆ ಕೋಟಾ ಪಂಡಿತನನ್ನು ಭೇಟಿಯಾಗದೆ ನೀನು ಇಲ್ಲಿಂದ ತೊಲಗರ ತೊಲಗಲಾರೆ ಅಲ್ವಾ? ಜೀವನದಲ್ಲಿ ಸುಖಕರವಾಗಿರಬೇಕಂದ್ರೆ ಆತನನ್ನು ಭೇಟಿಯಾಗುವ ಆಸೆ ಬಿಟ್ಟು ಇಲ್ಲಿಂದ ನೀನು ಹೊರಟು ಹೊರಟು ಹೋಗು ಅಂತ ಆಕೆ ಹೇಳ್ತಾಳೆ. ಎಚ್ಚರಿಕೆ ಇರಲಿ, ಆತ ಮಾಯಾಜಾಲ ಮಾಡುವವನು, ಯಾರೋ ನಿನಗೆ ಆತನ ಕುರಿತು ಈ ರೀತಿ ಹೇಳಿ ಮೋಸ ಮಾಡಿರಬಹುದು. ನಿನ್ನಂತಹ ವಿದೂಷಕರು ಆತನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿದ್ದಾರೆ. ಆತನನ್ನು ಪೂಜಿಸುವುದನ್ನು ನಿಲ್ಲಿಸಬೇಕು, ಇಲ್ಲಿಂದ ನೀನು ತೊಲಗು ಎಂದು ಆ ಮಹಿಳೆ ದೊಡ್ಡ ಭಾಷಣವನ್ನೇ ಮಾಡಿದಳು. ದರ್ವೇಶಿ ಆಕೆಯ ಮಾತನ್ನು ಕಿವಿಯ ಮೇಲೆ ಕೇಳಿ ಹಾಕಿಕೊಳ್ಳಿಲ್ಲ. ಈ ಹೆಂಗಸಿಗೆ ಅವಳಿಗೇನೋ ಹುಚ್ಚಿರಬೇಕು ಅಂತ ದರ್ವೇಶಿ ಆ ಒಂದು ತೀರ್ಮಾನಕ್ಕೆ ಬಂದ. ಅದಕ್ಕೆ ಹೀಗೆಲ್ಲ ಹೇಳ್ತಾ ಇದ್ದಾಳೆ ಅಂತ ದರ್ವೇಶಿ ಮನಸ್ಸಲ್ಲಿ ಹೇಳ್ಕೊಂಡು ಹೇಗಾದರೂ ಮಾಡಿ ಶೇಖರನ್ನು, ಶೇಖ್ ಅಬುಲ್ ಹಸನ್ರನ್ನು ಭೇಟಿಯಾಗಲೇಬೇಕೆಂಬ ಹಠದಲ್ಲಿ ಅಲ್ಲಿಂದ ದರ್ವೇಶಿ ಹೊರಟು ಹೋದ. ಯಾರಾದರೂ ಸಿಕ್ಕರೆ ಅವರ ಬಳಿ ಶೇಖರ ಕುರಿತನ್ನು ಕೇಳೋಣ ಅಂತ ದರ್ವೇಶಿ ಮನಸ್ಸಲ್ಲಿ ತೀರ್ಮಾನ ಮಾಡಿದ. ಆದರೆ ಹೋಗುವ ಮೊದಲು ಶೇಖರ ಪತ್ನಿ ಅಂತ ಭಾವಿಸಿದ್ದ ಮಹಿಳೆಯೊಂದಿಗೆ, ನಿಮ್ಮ ಪತಿಯ ಖ್ಯಾತಿ ಪೂರ್ವದಿಂದ ಪಶ್ಚಿಮವರೆಗೂ ಹಬ್ಬಿದೆ ಅಲ್ಲ, ಆದರೆ ನಿಮಗೆ ಮಾತ್ರ ಆ ಬಗ್ಗೆ ತಿಳಿಯುವ ಭಾಗ್ಯವಿಲ್ಲ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಈ ರೀತಿಯ ಮಾತುಗಳನ್ನು ಕೇಳಿ ನಾನು ಊರಿಗೆ ಮರಳುತ್ತೇನೆ ಎಂದು ಭಾವಿಸಬೇಡಿ. ದೇವರ ಪ್ರಕಾಶವನ್ನು ನಂದಿಸಲು ಪ್ರಯತ್ನಿಸುವ ನಿಮ್ಮಂತಹ ಗೂಬೆಗಳು ಇಲ್ಲಿ ಬಹಳಷ್ಟು ಇದೆ. ಆದರೆ ನಾನು ನಿಮ್ಮ ಕೇಡಿನ ಮಾತುಗಳಿಗೆ ಬಲಿಯಾಗುವುದಿಲ್ಲ. ದೇವರು ನಿಮ್ಮ ಮೇಲೆ ಕರುಣೆ ತೋರಲಿ ಅಂತ ಆ ಯಾರು ದರ್ವೇಶಿ ಆ ಮಹಿಳೆ ಹತ್ರ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಹೊರಟು ಹೋದಾಗ ದರ್ವೇಶಿ ಎದುರಿಗೆ ಸಿಕ್ಕ ಪ್ರತಿಯೊಬ್ಬರೊಂದಿಗೂ ಶೇಖರ ಕುರಿತು ವಿಚಾರಿಸ್ತಾರೆ. ಹೀಗೆ ವಿಚಾರಿಸಬೇಕಾದ್ರೆ ಆ ವ್ಯಕ್ತಿ ಒಬ್ಬ ವ್ಯಕ್ತಿ ನಿಮಗೆ ಶೇಖರನ್ನು ಕಾಣಬೇಕಾದ್ರೆ ಸಮೀಪದ ಕಾಡಿಗೆ ಹೋಗಿ ಅಂತ ಸಲಹೆ ಕೊಡ್ತಾರೆ. ಆ ರೀತಿ ದರ್ವೇಶಿ ಸೀದಾ ಸಮೀಪದ ಕಾಡಿಗೆ ಹೋಗ್ತಾರೆ. ದರ್ವೇಶಿ ಪಟ್ಟಣದ ಹೊರವಲಯದಲ್ಲಿದ್ದ ಕಾಡಿನೊಳಗೆ ಧಾವಿಸಿದಾಗ ಆ ದರ್ವೇಶಿಗೆ ಅವನನ್ನು ಸ್ವತಃ ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಶೇಖರವರು ಒಬ್ಬ ಅದ್ಭುತ ವ್ಯಕ್ತಿ, ಅವರಿಗೆ ಈ ರೀತಿಯ ಒಬ್ಬ ದುಷ್ಟೆ ಹೆಂಡತಿ ಇದ್ದಲ್ಲ, ಅದನ್ ಅದೇ ಅವನ ಮನಸ್ಸಲ್ಲಿ ಕೊರಗ್ತಾ ಇತ್ತು. ಈ ರೀತಿ ಒಂದು ಒಂದು ದುಷ್ಟ ಹೆಂಗಸನ್ನು ಆ ವ್ಯಕ್ತಿ ಮದುವೆಯಾಗಿದ್ದಾರಲ್ವಾ ಅನ್ನುವ ಕೊರಗು ಆ ದರ್ವೇಶಿಗೆ ಮನಸ್ಸಲ್ಲೇ ಇತ್ತು. ಅದನ್ನು ಅವರು ಯಾವ ರೀತಿ ಅವರು ಸಹಿಸಿಕೊಂಡಿದ್ದಾರೆ ಅಂತ ಚಿಂತಿಸ್ತಾನೆ. ಅಲ್ಲಿಂದ ನೇರವಾಗಿ ದರ್ವೇಶಿ ಕಾಡಿಗೆ ಹೋಗ್ತಾನೆ. ಈ ಎರಡು ಧ್ರುವಗಳು, ಇಲ್ಲಿ ಎರಡು ಧ್ರುವ ಅಂದರೆ ಶೇಖ್ ಅಬುಲ್ ಹಸನ್ ಮತ್ತು ಅವರ ಹೆಂಡತಿ ಒಂದಾಗಲು ಹೇಗೆ ಸಾಧ್ಯ ಎಂದು ಅವನು ತನ್ನನ್ನು ತಾನೇ ಪ್ರಶ್ನಿಸತೊಡಗುತ್ತಾನೆ. ಬಹುಶಃ ಯೋಚ ಯೋಚನೆ ಅವನಲ್ಲಿ ಇರಿಸು ಮುರಿಸು ಉಂಟು ಮಾಡಿರಬೇಕು. ಅವುಗಳನ್ನು ಮನಸ್ಸಿನಿಂದ ಅಳಿಸಿ ಹಾಕಿದನು. ಯಾಕೆಂದರೆ ನಾನಿನ್ನೂ ಶೇಖರನ್ನು ನೋಡಿಲ್ಲ, ಅವರ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿಲ್ಲ. ಅದಕ್ಕೆ ಮೊದಲೇ ಒಂದು ತೀರ್ಮಾನಕ್ಕೆ ಬರುವುದು ತಪ್ಪು ಎಂದು ತನ್ನನ್ನು ತಾನು ತಿದ್ದಿಕೊಂಡನು. ಹೀಗೆ ವಿವಿಧ ಯೋಚನೆಗಳಲ್ಲಿ ಮುಳುಗಿದ್ದವನಿಗೆ ಕಾಡು ತಲುಪಿದ್ದು ತಿಳಿಯಲೇ ಇಲ್ಲ. ಯೋಚನೆಗಳ ಸಿಕ್ಕುಗಳಿಂದ ಬಿಡಿಸಿಕೊಂಡು ಹೊರಗೆ ಬಂದು ನೋಡಿದಾಗ ಕಣ್ಣೆದುರು ಕಂಡ ದೃಶ್ಯ ಅದು ನಿಜಕ್ಕೂ ಅದ್ಭುತವಾಗಿತ್ತು. ವೃದ್ಧರೊಬ್ಬರು ತಲೆಯ ಮೇಲೆ ಕಟ್ಟಿಗೆಗಳ ಕಟ್ಟಿನೊಂದಿಗೆ ಸಿಂಹದ ಮೇಲೆ ಕುಳಿತಿದ್ದಾರೆ. ಕಾಡು ಪ್ರಾಣಿಗಳು ಸುತ್ತಲೂ ಇದೆ. ಆ ಕಾಡು ಪ್ರಾಣಿಗಳನ್ನು ನಿಯಂತ್ರಿಸಲು ಗಜ ಸರ್ಪವನ್ನು ಚಾಟಿಯಂತೆ ಕೈಯಲ್ಲಿ ಹಿಡಿದುಕೊಂಡಿದ್ದಾರೆ. ಆಗ ಒಂದು ಶಬ್ದ ಆ ವೃದ್ಧರ ಬಾಯಿಂದ ದರ್ವೇಶಿ ಕೇಳಿಸಿಕೊಳ್ತಾರೆ, ಮಗು ಎಚ್ಚರ ಇರಲಿ, ನಿನ್ನ ಯೋಚನೆಗಳು ನಿನ್ನನ್ನು ಸತ್ಯದಿಂದ ವಿಚ್ಛೇದಿಸಿ ಕಾಡು ಹತ್ತಿಸಿರಬಹುದು ಎಂದು ದರ್ವೇಶಿಯ ಮನಸ್ಸು ಕಂಡಂತೆ ಆ ವ್ಯಕ್ತಿ ಹೇಳಿದರು. ಈ ನಡುವೆ ಶೇಖ್ ದರ್ವೇಶಿಯ ಬ ಒಳಗೆ ಬಳಿಗೆ ಬಂದರು. ಬಂದು ತನ್ನ ಪತ್ನಿ ಈ ಶಿಷ್ಯನೊಂದಿಗೆ ಹೇಳಿರಬಹುದಾದ ಮಾತುಗಳನ್ನೆಲ್ಲ ಶೇಖ್ ಅದಾಗಲೇ ಗ್ರಹಿಸಿದರು. ಅಹಂಕಾರದಿಂದ ಮೆರೆಯಲು ನಾನು ಅವಳನ್ನು ಸಹಿಸಿಕೊಂಡಿಲ್ಲ. ಒಂದೇ ಸಮನೆ ಶೇಖ್ರವರು ಹೇಳಲಿಕ್ಕೆ ಆರಂಭ ಮಾಡಿದರು, ಅಹಂಕಾರದಿಂದ ಮೆರೆಯಲು ನಾನು ಅವಳನ್ನು ಸಹಿಸಿಕೊಂಡಿಲ್ಲ. ಅಷ್ಟೊಂದು ತಾಳ್ಮೆ ನನಗಿಲ್ಲದಿದ್ದರೆ ಈ ಸಿಂಹವನ್ನು ಪಳಗಿಸಲು ನನ್ನಿಂದ ಸಾಧ್ಯವಾಗ್ತಿತ್ತ? ಜನರು ಏನು ಯೋಚಿಸುತ್ತಾರೆ, ಏನನ್ನು ಮಾತನಾಡಿಕೊಳ್ಳುತ್ತಾರೆ ಎಂಬುದರ ಬಗ್ಗೆ ನಾನು ತಲೆಕೆಡಿಸಿಕೊಳ್ಳುವುದಿಲ್ಲ. ನನ್ನ ಸಂಪೂರ್ಣ ನಿಯಂತ್ರಣ ಸರ್ವಶಕ್ತನಾದ ದೇವರ ಕೈಯಲ್ಲಿದೆ. ನನ್ನ ಜೀವನವನ್ನೇ ನಾನು ಸರ್ವಶಕ್ಷನ ಸರ್ವಶಕ್ತನಾದ ದೇವನಿಗೆ ಅರ್ಪಿಸಿದ್ದೇನೆ. ನನ್ನ ಹೆಂಡತಿಯಂತೆ ಇತರರನ್ನು ನಾನು ಸಹಿಸಿಕೊಳ್ಳುತ್ತಿರುವುದಕ್ಕೆ ಯಾವುದೇ ಲೌಕಿಕ ಕಾರಣಗಳಿಲ್ಲ. ದೇವರು ತುಂಬ ಕರುಣೆಯುಳ್ಳವನು. ಇತರರಿಗೆ ಎಂದು ಇತರರಿಗೆ ನಾನು ತೋರಿಸಿಕೊಡುವುದಕ್ಕೋಸ್ಕರ ಆ ರೀತಿ ಅವಳ ಜೊತೆ ದಾಂಪತ್ಯ ಜೀವನ ನಡೆಸ್ತಾ ಇದ್ದೇನೆ. ದರ್ವೇಶಿಯ ಮನಸ್ಸು ಪ್ರಕಾಶಮಾನವಾಗಿ ಬೆಳಗಿತು. ಹಾಗೂ ಶೇಖ್ ಶೇಖ್ ಅಬುಲ್ ಹಸನ್ ಮತ್ತು ಆ ಸಿಂಹದ ಮುಂದೆ ದರ್ವೇಶಿ ಮಂಡಿಯೂರಿ ಕೂತನು.